Welcome back Aishu Madhu YouTube channel. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ? ತುಂಬ ದಿನ ಆಗ್ಬಿಟ್ಟಿತ್ತು ಸೊ ವ್ಲಾಗ್ ಮಾಡಿ. ಇವತ್ತು ವ್ಲಾಗ್ ಮಾಡೋಣ ಅಂತ. ಸೊ ಆಷಾಢ ಶುಕ್ರವಾರ ಫಸ್ಟ್ನೇ ವಾರ ಇದು. ಸೊ ನಾನು ಮನೇಲಿ ಪೂಜೆ ಮಾಡಿ ಸ್ನಾನ ಮಾಡಿ ಬೆಳಗ್ಗೆನೇ ಇದ್ದು ಇಷ್ಟು ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಟೈಮು 11:15 ಆಗೈತೆ. ಸೊ ನನ್ನ ಮಗನೇ ಎದ್ದು ರೆಡಿಯಾಗಿದ್ದಾರೆ. ಹಾಯ್ ಅನ್ನಕ್ಕಂದು, ಹಾಯ್ ಅನ್ನೆ. ಸೊ ಇಷ್ಟು. ಹಾಗೆಯೇ ಇವತ್ತಿನ ಡೇ ವ್ಲಾಗ್ ಹೇಗಿರುತ್ತೆ ಅಂತ ಫುಲ್ ಕಂಪ್ಲೀಟ್ ವೀಡಿಯೋ ಹಾಕ್ತೀನಿ. ಇದು ಮೇ ಬಿ ನಾಳೆ ಅಪ್ಲೋಡ್ ಆಗ್ಬೋದು, ಗೊತ್ತಿಲ್ಲ. ಸೊ ಹಾಗೆಯೇ ಒಂದಷ್ಟು ಮಾತುಕತೆಗಳಿದ್ದಾವೆ, ಫುಲ್ ವ್ಲಾಗ್ ನೋಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಸೊ ಇವತ್ತಿನ ಡೇ ಫುಲ್ ಏನಾಗುತ್ತೆ ಅಂತ ಸೊ ವ್ಲಾಗಲ್ಲಿ ತೋರಿಸ್ತೀನಿ. ಆಷಾಢ ಶುಕ್ರವಾರ ಆಗಿದ್ದಕ್ಕೆ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿದೆ. ನನಗೇನು ನಮ್ಮನೇಲಿ ನಾನು ಪೂಜೆ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ. ಬಾಯ್ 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 ಬಾಯ್, ಹೋಗಿ ಮಾತಾಡ್ಬಿಟ್ಟು ಬರ್ತೀನಿ, ಹೋಗು ಬಾಯ್. ಇವಾಗ ನಾವು ನಮ್ಮ ಏರಿಯಾದಲ್ಲಿ ಜಾತ್ರೆ ನಡೀತಿದೆ, ಅಲ್ಲಿ ಹೋಗ್ತಾ ಇದೀವಿ.
100 ರೂಪಾಯಿ ಅಂತ ಪ್ಯಾಂಟ್ ನೋಡಿ, ಎಷ್ಟು ಚೆನ್ನಾಗಿದೆ.
ಏ ಬನ್ನಿ, ಆ ಕಡೆ ಹೋದ ಕೂಡ ಆ ಕಡೆ. ಸುಮ್ಮನೆ ಶೋ ಆಫ್ ತೋರಿಸ್ಲೈತೆ. ಲೈಟ್ ಹಾಕೋದು ಇನ್ನೂ ಸಖತ್ತ ಕಾಣಿಸ್ತಾ ಇಲ್ಲ ಅಲ್ವಾ?
ಕಂದ ಐಶಕ್ಕ ತಿರ್ಗಿ ಲಡ್ಡು ಲಡ್ಡು ಮಾ ಏ ಕಳ.
ಹೊಳ್ಬಾರ್ದು ಬಂದು. ನಮ್ಮ ಅಂಕಲ್ ದಯದಿಂದ ಬೇಗ ದರ್ಶನ ಆಗೋಯ್ತು ಅಲ್ವಾ ಅಂಕಲ್?
ಮೊನ್ನೆ ಕೇಳು.
ನಿಮ್ ದಯದಿಂದ ಬೇಗ ದರ್ಶನ ಆಯ್ತು ಅಂದೆ.
ಅಲ್ಲಿ ಹೆಂಗಿತ್ ಕೇಳು, ಮೊನ್ನೆ ಇದಕ್ಕೆ ಹೋಗಿದ್ದಲ್ಲ.
ಎಲ್ಲಿ?
ಬಂಡಿ ಮಾಕಾಳಮ್ಮ.
ಹಾ.
ಅಲ್ಲಿ ಹೆಂಗ್ ಕರ್ಕೊಂಡು ಹೋದೆ ಕೇಳು.
ನಮ್ದು ಒಂದೇನೋ ಕರ್ಕೊ ಹೋಗಿ. ಅದು ಅದು ಹೆಂಗತ್ತಪ್ಪ? ಹೆಂಗಂತ?
ತಡೀರಿ ತಡೀರಿ. ನಾನು ಸುಮ್ಮನೆ ಹಾಕಿರೋದು.
ಬಾ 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 ರಾಮ.
ಬರ್ತೀವಿ, ಬಟ್ ವಾರಕ್ಕೆ ಒಂದ್ಸಲ ಬಂದು ಹೋಗ್ತೀವಿ ಅಷ್ಟೇ.
ತಡೀರಿ ಅಶೋಕ, ನಾನು ಹಿಡ್ಕೋತೀನಿ.
ಇಲ್ಲ ಇಲ್ಲ, ಮಾಮೂಲಿ ಜನರಲ್ ಆಗಿ ಬರ್ತೀವಿ.
ಏಯ್, ನನ್ನ
ಚೆನ್ನಾಯ್ತಾ? ಖಾರ ಇಲ್ಲಲೇ.
ಬೇಡಪ್ಪ, ಜಾಸ್ತಿ ಇದೆಯಾ? ಅಲ್ಲ, ತಿಂತೀವಿ.
ನಾವು ಜಾತ್ರೆಯಿಂದ ಏನೇನು ತಂದ್ವಿ ಅಂದರೆ, ಸೊ ನಮ್ಮ ಲಡ್ಡುಗಿದ್ದೊಂದು tin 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 ಇದೊಂದು ತಂದ್ವಿ. ಇದು ಒಂದು 200 ಇರ್ಬೋದು ಲಡ್ಡುಗೆ ಅಂತ ತಗೊಂಡಿದ್ದು. ನೀವು ನೋಡಿದ ತಕ್ಷಣ ಇಷ್ಟಪಟ್ಟ, ಸಖತ್ತು ಖುಷಿ ಪಡ್ತಾ ಇದ್ದ. ಇಲ್ಲಪ್ಪ ಹಿಂಗೆ ಹಾಕ್ತೀನಿ ಇಟ್ಕೊಂಡು ಲಡ್ಡು ಹೆಂಗಮ್ಮ ಟೊಯ್ ಎಲ್ಲ ಕೈ ಕಡೆವ ಟೈನ್ ಟೈನ್ ಟಿನ್ ಟಿನ್ ಟಿನ್. ಅವನಕ್ಕಿಂತ ಹೆಚ್ಚಾಗಿ ನಾನೇ ಜಾಸ್ತಿ ಆಡ್ತಾ ಇರ್ತೀನಿ ಇದನ್ನ. ಟಿನ್ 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 ಟಿನ್. ಸೊ ಅದಾದಮೇಲೆ ಇದು ಬ್ಯಾಂಗಲ್ ತಗೊಂಡೆ, ತುಂಬಾ ಚೆನ್ನಾಗಿದೆ. ಜಸ್ಟ್ 100 ರುಪೀಸ್ ಅಷ್ಟೇ, ಕೊಡ್ಬೋದು. ತುಂಬ ಸಖತ್ತಾಗಿತ್ತು. ಪಾಪ ಪಾಪ ಪ್ಲೀಸ್ ಪಾಪ ರೇ. ಸೊ ತೋರಿಸ್ತೀನಿ ನೋಡಿ ಝೂಮಲ್ಲಿ, ತುಂಬಾ ಸಖತ್ತಾಗಿದೆ. ಹಾಗೆ ಇನ್ನೊಂದು ತಗೊಂಡೆ. ಸೊ ಇದು ಒಂಥರ ಮಾಡ್ರನ್ ಸ್ಯಾರಿಗೆ ಎಲ್ಲ ಸಖತ್ತಾಗಿ ಕಾಣುತ್ತೆ. ಜಸ್ಟ್ 100 ರುಪೀಸ್ ಅಷ್ಟೇ, ಟೋಟಲಿ 400 ರುಪೀಸ್ ಹೋಗೇ ಆಯಿತು. ಸೊ ಹಾಗೇನೇನೆ ಏನಪ್ಪ ಅಲ್ಲೋ ನನ್ನ ಮನೆ ಕೂತ್ಕೊಳ್ಳ, ಇಲ್ಲಿ ಕೂಚು, ಕೆಳಗೆ ಕೂಚಾಯ್ತು, ಕೆಳಗೆ ಕೆಳಗೆ ಕೂಚು. ಏನಪ್ಪ ವಿಷಯ ಅಂತಂದರೆ 2000 ಆದರೆ ಸೊ 30,000 ಜನ ಕಂಪ್ಲೀಟ್ ಆಗ್ತಾರೆ. ಸೊ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಜನ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ಸಖತ್ ಖುಷಿ ಆಗುತ್ತೆ. ಅವ್ರಿಗೆಲ್ರಿಗೂ thanks ಅಂತ ಹೇಳ್ತೀನಿ. ಸೊ ಹಾಗೇನೆ ನನ್ನ ಮಗ ಚೀಟ ಮಾಡ್ತಾನೆ ಸುಮ್ಮನೆ. ಹಾಗೇನೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಯಾರ್ಯಾರೆಲ್ಲ ಇನ್ಸ್ಟಾಗ್ರಾಮಿಂದ ನೋಡ್ತಾ ಇದ್ದೀರಾ, ಯಾಕಮ್ಮ ತುಂಬ ಬೊಂಬೆ ಇದಾಕ್ಲಾ? ಸೊ ನನ್ನ ಮಗ ಅಳೋಕೆ ಸ್ಟಾರ್ಟ್ ಮಾಡ್ಬಿಟ್ರೆ ನಿಲ್ಸೋಕ್ಕಾಗಲ್ಲ ಒಂದು. ಜಿಂಗಿ ಚಿಕ್ಕಡಿ ಚಿಕ್ಕಿ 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 ಬಾದಮ್ಮ ಬಾದ್ ಬಾದು ಆತು ಸಾರ್ ಸಾರಿ ಸಾರಿ ಅಮ್ಮ ಚಾರಿ ಅಮ್ಮ ಶಾರಿ ಶಾರಿ ಬಂಗಾರಿ. ಸೊ ಹಾಗೆಯೇ ಯಾರೆಲ್ಲ ಇನ್ಸ್ಟಾಗ್ರಾಮಿಂದ ನೋಡ್ತಿದ್ದಾರೆ, thank you so much. Subscribe ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿವರೆಗೂ ನೋಡಿದ್ದಕ್ಕೂ ತುಂಬಾ thanks. ಬಾಯ್ ಮಾಡಿ ಎಲ್ರಿಗೂ, ಬಾಯ್.